ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಉತ್ತರ ಪ್ರದೇಶದ ಮೋದಿ ನಗರದ ಅರ್ಚನಾ ಗುಪ್ತಾ. ನನ್ನ ಜೀವನವು ಯಾವಾಗಲೂ ನೋವು, ಹೋರಾಟ ಮತ್ತು ಅನಿಶ್ಚಿತತೆಯಿಂದ ತುಂಬಿತ್ತು. ನಾನು ತುಂಬ ಒಳ್ಳೆಯ ವಿದ್ಯಾವಂತ ಕುಟುಂಬದಲ್ಲಿ ಮದುವೆಯಾದೆ. ಆದರೂ ಕೀಳರಿಮೆಯ ಭಾವನೆಯಿಂದ ಬಳಲುತ್ತಿದ್ದೆ. ನಾನು ನಿಷ್ಪ್ರಯೋಜಕಳೆಂದು ಭಾವಿಸಿದ್ದೆ. ಭಗವದ್ ಧರ್ಮಕ್ಕೆ ಬಂದ ನಂತರ ಅನೇಕ ವಿಷಯಗಳು ಬದಲಾಗಿವೆ. ನಾವು ಸಂತೋಷ, ಸಮೃದ್ಧಿ ಮತ್ತು ಸೇವೆಯಿಂದ ಆಶೀರ್ವದಿಸಲ್ಪಟ್ಟಿದ್ದೇವೆ. ಈ ಮೊದಲು ನಾನು ಹೊಂದಿದ್ದ ಯಾವುದೇ ಪ್ರಶ್ನೆಗಳು ಈಗಿಲ್ಲ. ಕೀಳರಿಮೆ ಮತ್ತು ನಿಷ್ಪ್ರಯೋಜಕತೆಯ ಭಾವನೆ ಈಗ ಇಲ್ಲವಾಗಿದೆ. ನನ್ನ ಸ್ವಭಾವದಲ್ಲಿ ಕೆಲವು ನಕಾರಾತ್ಮಕ ಲಕ್ಷಣಗಳನ್ನು ಹೊಂದಿದ್ದೆ. ಈಗ ನಾನು ಇವುಗಳ ಬಗ್ಗೆ ಅರಿತಿದ್ದೇನೆ ಮತ್ತು ಈ ಗುಣಲಕ್ಷಣಗಳು ನನ್ನ ಜೀವನದಲ್ಲಿ ಹೇಗೆ ವಿನಾಶವನ್ನು ಸೃಷ್ಟಿಸಿವೆ ಎಂಬುದನ್ನು ನೋಡಲು ಸಾಧ್ಯವಾಗುತ್ತಿದೆ. ನನ್ನನ್ನು ನಾನು ವ್ಯಕ್ತಪಡಿಸಿಕೊಳ್ಳಲು ಭಯಪಡುತ್ತಿದ್ದೆ. ಆದರೀಗ ನಾನು ಯಾವಾಗ, ಏನು ಮತ್ತು ಹೇಗೆ ಹೇಳಬೇಕೆಂದು ನನಗೆ ತಿಳಿದಿದೆ. ನನ್ನ ದೈನಂದಿನ ಜೀವನವನ್ನು ಆನಂದಿಸಲು ಸಾಧ್ಯವಾಗುತ್ತಿದೆ. ನನ್ನ ಜೀವನ ಈಗ ಆಟೋ ಪೈಲಟ್ ಮೋಡ್ ನಲ್ಲಿದೆ. ನನ್ನ ಮನೆ ದೈವಿಕ ಉಪಸ್ಥಿತಿಯಿಂದ ತುಂಬಿದೆ. ನನ್ನ ಜೀವನದಲ್ಲಿ ಈಗ ಶಾಂತಿ ಮಾತ್ರ ಇದೆ. ಆನಂದ, ಪ್ರೇಮ ಮತ್ತು ಶಾಂತಿ ಪ್ರದಾತ Sri Paramjyothi ಅಮ್ಮ ಭಗವಾನರಿಗೆ ಜಯವೆನ್ನಿ.